STP ಇದನ್ನ ನಿನ್ನೆ STPI ಇಂದ ಜಾಯಿಂಟ್ ಡೈರೆಕ್ಟರ್ ಅವ್ರು ಕೂಡ ಬಂದಿದ್ರು. ಸೊ ಅದು ಕೂಡ ಸ್ಪೀಡಪ್ ಆಗ್ತಾ ಇದೆ. ಬೆಂಗಳೂರಿಗೆ ಒಂದು ತಿಂಗಳ ಕೆಳಗೆ ನಾವು ಹೋಗಿ ಅಲ್ಲಿ ಮೇನ್ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಅವರ ಸೆಂಟರ್ಗೆ ಹೋಗಿ ಭೇಟಿ ಮಾಡಿದ್ವಿ. ಸೊ ಅವಾಗ ನೆಕ್ಸ್ಟ್ ಅವರು ದಾವಣಗೆರೆನಲ್ಲಿ ನಡಿಬೇಕಾಗಿರುವಂತಹ ಕ್ಯಾಲೆಂಡರ್ ಆಫ್ ಈವೆಂಟ್ಸ್ ಅದನ್ನು ಈಗಾಗಲೇ ಡೈರೆಕ್ಟರ್ ಅವರು ಕಳಿಸಿದ್ದಾರೆ. ಅದರ ಪ್ರಕಾರ ಇನ್ಸ್ಟಿಟ್ಯೂಷನ್ಸ್ ವಿಸಿಟ್ ಮಾಡಿದ್ದಾರೆ. ನಾವು ಯಾವ ರೀತಿ ನಮ್ಮ ಇನ್ಸ್ಟಿಟ್ಯೂಷನ್ಸ್ನಲ್ಲಿ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ನ ಎಸ್ಟಾಬ್ಲಿಷ್ ಮಾಡ್ಬೋದು, ಟ್ರೈನಿಂಗ್ ನರ್ಸಿಂಗ್ ಇರ್ಬೋದು ಅಥವಾ ಮೆಡಿಕಲ್ ಫ್ರೆಟರ್ನಿಟಿ ಇರ್ಬೋದು ಅಥವಾ ಬೇರೆ ಬೇರೆ ಸ್ಕಿಲ್ಸಿಗೆ ಸ್ಟೂಡೆಂಟ್ಸ್ನ ಕೂಡ ಟ್ರೈನ್ ಮಾಡ್ಬೋದು. ಸೊ ಆ ರೀತಿ COE ಯೂನಿಟ್ನ ನಮ್ಮ ದಾವಣಗೆರೆಯಲ್ಲಿ ಎಸ್ಟಾಬ್ಲಿಷ್ ಮಾಡಬೇಕು ಅಂತ ಇದ್ದಾರೆ. ಜೊತೆಗೆ ಕಂಪ್ನಿಗಳು ಕೂಡ ನಮ್ಮ ಇನ್ಸ್ಟಿಟ್ಯೂಷನ್ಸ್ನಲ್ಲೇ ಸೆಟಪ್ ಮಾಡಿದರೆ ಸ್ಟೂಡೆಂಟ್ಸು ಅವ್ರ ಡಿಗ್ರಿ ಆದ ತಕ್ಷಣವೇ ಇನ್ಸ್ಟಿಟ್ಯೂಷನಲ್ಲೇ ವರ್ಕ್ ಮಾಡಿದಾಗ ಅವಾಗ ಅವ್ರಿಗೂ ಕೂಡ ಎಕ್ಸ್ಪೋಜರ್ ಚೆನ್ನಾಗಿ ಸಿಗುತ್ತೆ. ಆಮೇಲೆ ಬೇರೆ ಬೇರೆ ಕಂಪ್ನಿಯಿಂದ they have a list of companies, so ಆ ಕಂಪನೀಸ್ನ ಕಾಂಟ್ಯಾಕ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಒಟ್ಟಾರೆ ಈ ಮೀಟಿಂಗ್ ಭಾಳ ಚೆನ್ನಾಗಾಯಿತು.
ಇಲ್ಲಿ ಜಾಗದ ಕೊರತೆ ಜಾಸ್ತಿ ಇದೆ, ಯಾಕಂದ್ರೆ ಈಗ ಎಲ್ಲೂ ಜಾಗ ಇಲ್ಲ, ಒಂದು ಬಿಲ್ಡಿಂಗ್ ಅಲ್ಲಿ ಮಾತ್ರ ಸೀಮಿತ ಆಗಿದೆ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಸದ್ಯಕ್ಕೆ ಅವ್ರು ಕೇಳಿರೋದು 2 ಎಕರೆ ಜಾಗ. ಅದನ್ನು JH Patel ಬಡಾವಣೆಯಲ್ಲಿ ನಾವು ಕೊಟ್ಟಿದ್ದೇವೆ ಶಾಮನೂರಲ್ಲಿ. ಸೊ ನೆಕ್ಸ್ಟ್ 2-3 ಆಪ್ಷನ್ ಕೊಟ್ಟಿದ್ದೇವೆ. ಒಂದು ನಮ್ಮ ಸ್ಮಾರ್ಟ್ ಸಿಟಿ ಬಿಲ್ಡಿಂಗ್ನಲ್ಲಿ ಒಂದು ಬಿಲ್ಡಿಂಗ್ ಇದೆ ಫ್ರೀಯಾಗಿ, ಸೊ ಅಲ್ಲಿ ಕೂಡ ಆಕ್ಯುಪೈ ಮಾಡ್ಬೋದು. ಜೊತೆಗೆ ನಾವು 2 ಲ್ಯಾಂಡ್ ಏರಿಯಾ, ಒಂದು ನಮ್ಮ ಅಪೂರ್ವ ರಿಸಾರ್ಟ್ ಎದುರುಗಡೆ ಅಲ್ಲಿ ಸುಮಾರು TV station ಕೆರೆ ಹತ್ರ ಅಲ್ಲೊಂದು ಜಾಗ ಇದೆ, ಸುಮಾರು 20ರಿಂದ 25 ಎಕರೆಯಷ್ಟು ಜಾಗ ಇದೆ. ಸೊ ಆ ಜಾಗ ಕೂಡ ತೋರಿಸಿದ್ದೀವಿ. ಸೊ ನೆಕ್ಸ್ಟ್ STPI director ಇಲ್ಲಿಗೆ ಖುದ್ದಾಗಿ ದಾವಣಗೆರೆಗೆ ಬಂದು ಎಲ್ಲ ಜಾಗವನ್ನು ಸಮೀಕ್ಷೆ ಮಾಡಿ, ಇನ್ಸ್ಟಿಟ್ಯೂಷನ್ ಸಮೀಕ್ಷೆ ಮಾಡಿ, ಇನ್ನು ಒಂದು ಪ್ಲ್ಯಾನ್ಡ್ ಪ್ರೋಗ್ರಾಮ್ಸು, ಆಮೇಲೆ STPI unit setup ಮಾಡಲಿಕ್ಕೆ ಕೂಡ ಅವರು ಗೈಡ್ ಮಾಡ್ತಾರೆ.